ಶತಮಾನದ ಶಾಲೆ ಶಿಥಿಲಾವಸ್ಥೆ ತಲುಪಿದೆ, ಆದ್ರೆ ಸರ್ಕಾರ ಯಾವುದೇ ರೀತಿ ಗಮನ ಹರಿಸಿಲ್ಲ. ಎಸ್, ಇದರ ಕುರಿತು ಒಂದು ಬ್ರೇಕಿಂಗ್ ನ್ಯೂಸ್ ಲಭ್ಯವಾಗ್ತಾ ಇದೆ. ಶಿಥಿಲಾವಸ್ಥೆ ತಲುಪಿದ ಶತಮಾನ ಕಂಡ ಸರ್ಕಾರಿ ಶಾಲೆ, ಎಪ್ಪತ್ತೆರಡು ಮಕ್ಕಳು ಓದುವ ಶಾಲೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳೇ ತುಂಬಿವೆ. ಗಬ್ಬು ನಾರುತ್ತಿರುವ ಶೌಚಾಲಯ ಹಾಗೂ ಮುರಿದಿರುವ ಅಂಚುಗಳು, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪರಿಸ್ಥಿತಿ. ನಂಜನಗೂಡು ತಾಲೂಕಿನ ದೇವಿರಮ್ಮ ಹಳ್ಳಿಯಲ್ಲಿರುವ ಶಾಲೆಯ ನೂರಾರು ವರ್ಷದ ಸರ್ಕಾರಿ ಪ್ರೈಮರಿ ಶಾಲೆಗೆ ಬೇಕಿದೆ ಕಾಯಾಕಲ್ಪ. ಇರುವುದೊಂದೇ ಶಾಲೆ, ಮೂರು ಕಡೆಗಳಲ್ಲಿ ಪಾಠ ಪ್ರವಚನ ನಡೆಸಲಾಗುತ್ತಿರುವಂತದ್ದು. ಕೊಠಡಿ ಬಿಟ್ಟು ಕೊಠಡಿಗೆ ತಡಕಾಡುತ್ತಿರುವ ಶಿಕ್ಷಕರು ಮತ್ತು ಮಕ್ಕಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಮಸ್ಯೆ ಬಗೆಹರಿಸಿಕೊಡಿ ಎಂದು ಶಿಕ್ಷಣ ಇಲಾಖೆಗೆ ಮನವಿ ಮಾಡಿದ್ದು, ಒಂದೇ ಕಡೆ ಶಾಲಾ ಕಟ್ಟಡಿ ನಿರ್ಮಿಸಿಕೊಡಲು ಪೋಷಕರು ಒತ್ತಾಯಿಸುತ್ತಿದ್ದಾರೆ. ಎಸ್, ಶೀತಲ ವ್ಯವಸ್ಥೆ ತಲುಪಿದೆ ಶತಮಾನ ಕಂಡ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ. ಎಪ್ಪತ್ತೆರಡು ಮಕ್ಕಳು ಓದುವ ಶಾಲೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳೇ ತುಂಬಿವೆ. ಗಬ್ಬು ನಾರುತ್ತಿರುವ ಶೌಚಾಲಯ ಹಾಗೂ ಮುರಿದಿರುವ ಅಂಚುಗಳು, ಇದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಪರಿಸ್ಥಿತಿ. ನಂಜನಗೂಡು ತಾಲೂಕಿನ ದೇವಿರಮ್ಮ ಹಳ್ಳಿಯಲ್ಲಿರುವ ಶಾಲೆಯ ನೂರು ವರ್ಷದ ಸರ್ಕಾರಿ ಪ್ರೈಮರಿ ಶಾಲೆಗೆ ಬೇಕಿದೆ ಕಾಯಾಕಲ್ಪ. ಇರುವುದೊಂದೇ ಶಾಲೆ, ಮೂರು ಕಡೆಗಳಲ್ಲಿ ಪಾಠ ಪ್ರವಚನ ನಡೆಸಲಾಗುತ್ತಿರುವಂತದ್ದು. ಕೊಠಡಿ ಬಿಟ್ಟು ಕೊಠಡಿಗೆ ತಡಕಾಡುತ್ತಿರುವ ಶಿಕ್ಷಕರು ಮತ್ತು ಮಕ್ಕಳು. ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಸಮಸ್ಯೆ ಬಗೆಹರಿಸಿಕೊಡಿ ಎಂದು ಶಿಕ್ಷಣ ಇಲಾಖೆಗೆ ಮನವಿ ಮಾಡಿರುವಂತದ್ದು. ಒಂದೇ ಕಡೆ ಶಾಲಾ ಕೊಠಡಿ ನಿರ್ಮಿಸಿಕೊಡಲು ಪೋಷಕರು ಒತ್ತಾಯಿಸಿದ್ದಾರೆ. ಎಸ್, ಅಧಿಕಾರಿಗಳ ನಿರ್ಲಕ್ಷ್ಯದಿಂದ ನಂಜನಗೂಡು ತಾಲೂಕಿನ ದೇವರಮ್ಮ ಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಥಿಲಾವಸ್ಥೆ ತಲುಪಿದೆ. ಎಪ್ಪತ್ತೆರಡು ವಿದ್ಯಾರ್ಥಿಗಳು ಓದುವ ಶಾಲೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು ಮನೆ ಮಾಡಿರುವಂತದ್ದು. ವಿದ್ಯಾರ್ಥಿಗಳು ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾರೆ. ಅಭಿವೃದ್ಧಿ ಕಾಣದ ಈ ಶಾಲೆಯಲ್ಲಿ ಮೂರು ಕಡೆಗಳಲ್ಲಿ ಕೊಠಡಿಗಳಿದ್ದು, ವಿದ್ಯಾರ್ಥಿಗಳು ಕೊಠಡಿ ಬಿಟ್ಟು ಕೊಠಡಿಗಳಿಗೆ ತಡಕಾಡುತ್ತಿದ್ದಾರೆ. ಇನ್ನು ಶತಮಾನ ಕಂಡಿರುವ ಶಾಲೆಯ ಕಟ್ಟಡಗಳಲ್ಲಿ ಅಂಚುಗಳು ಮುರಿದು ಹೋಗಿವೆ, ಶೌಚಾಲಯಗಳು ಗಬ್ಬು ನಾರುತ್ತಿವೆ. ಖಾಸಗಿ ಶಾಲೆಗಳ ಪೈಪೋಟಿಯ ನಡುವೆ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತೆ ಸರ್ಕಾರ ಗಮನಹರಿಸಬೇಕು ಎಂದು ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.
ಯಾಕಪ್ಪ ಪ್ರಬಂಧಕ್ಕೆ ಯಾರಪ್ಪ ಡೇಟ್ ಹಾಕೋದು ಪ್ರಬಂಧ?
ಹೊರಗಡೆ ಮಲ್ಕತಾನೆ. ಅವರಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹೋಗ್ಬೇಕು. ಹಲೋ, ಹೇಳಿ.
ಹೊರಗಡೆ ಮಲ್ಕತಾನೆ. ಅವರಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹೋಗ್ಬೇಕು. ಹಲೋ, ಹೇಳಿ.
ಹೊರಗಡೆ ಮಲ್ಕತಾನೆ. ಅವರಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹೋಗ್ಬೇಕು. ಹಲೋ, ಹೇಳಿ.
ಆಯ್ತಾಯ್ತು, ಹೋಗಿ. ನಾನು ವಿಡಿಯೋ ಮಾಡಿಸ್ತಿರ್ತೀನಿ ಹೋಗಿ. ಯಾವ ದಿನದಲ್ಲಿ ಪ್ರಬಂಧಕ್ಕೆ ಡೇಟ್ ಯಾಕಪ್ಪ ಪ್ರಬಂಧಕ್ಕೆ ಯಾರಪ್ಪ ಡೇಟ್ ಹಾಕೋದು ಪ್ರಬಂಧ.
ಹೊರಗಡೆ ಮಲ್ಕತಾನೆ. ಅವರಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹೋಗ್ಬೇಕು. ಹಲೋ, ಹೇಳಿ.
ಹೊರಗಡೆ ಮಲ್ಕತಾನೆ. ಅವರಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹೋಗ್ಬೇಕು. ಹಲೋ, ಹೇಳಿ.
ಹೊರಗಡೆ ಮಲ್ಕತಾನೆ. ಅವರಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹೋಗ್ಬೇಕು. ಹಲೋ, ಹೇಳಿ.
ಆಯ್ತಾಯ್ತು, ಹೋಗಿ. ನಾನು ವಿಡಿಯೋ ಮಾಡಿಸ್ತಿರ್ತೀನಿ ಅವನಿಗೆ.
ತಾಲೂಕಿನ ದೇವರಮ್ಮ ಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಥಿಲ ವ್ಯವಸ್ಥೆ ತಲುಪಿದೆ. ಎಸ್, ಇದಕ್ಕೆ ಸಂಬಂಧಪಟ್ಟಂತೆ ಇನ್ನು ಹೆಚ್ಚಿನ ಮಾಹಿತಿ ನೀಡಲು ನಮ್ಮ ಪ್ರತಿನಿಧಿ ವೆಂಕಟೇಶ್ ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ವೆಂಕಟೇಶ್, ನೋಡ್ತಾ ಇದ್ದೀವಿ ನಂಜನಗೂಡು ತಾಲೂಕಿನ ದೇವರಮ್ಮ ಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯಲ್ಲಿ ಶಿಥಿಲ ವ್ಯವಸ್ಥೆ ತಲುಪಿದೆ. ಅಲ್ಲಿ ಇನ್ನು ಯಾವ್ಯಾವ ರೀತಿ ಸಮಸ್ಯೆ ಇದೆ ಸರ್?
ಖಂಡಿತ ಸುಸ್ಮಿತಾ, ನಂಜನಗೂಡು ತಾಲೂಕು ಪಟ್ಟಣಕ್ಕೆ ಹೊಂದಿಕೊಂಡಿರುವಂತಹ ದೇವಿರಮ್ಮನಹಳ್ಳಿ ಒಂದು ಗ್ರಾಮದಲ್ಲಿ ಸುಮಾರು ಶತಮಾನ ಒಂದು ಶತಮಾನಕ್ಕಿಂತ ಹೆಚ್ಚೆಂದ್ರೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕರಲ್ಲಿ ಈ ಶಾಲೆಯ ಒಂದು ಪ್ರಾರಂಭ ಆಗಿರುತ್ತೆ. ಅಂದ್ರೆ ಆದರೆ ಅಂದಿನ ಕಾಲಘಟ್ಟದಲ್ಲಿ ಆ ಶಾಲೆಯ ಪ್ರಾರಂಭ ಆಗಿರುತ್ತದೆ. ಆದರೆ ಇತ್ತೀಚಿನ ದಿನಗಳಲ್ಲಿ ಮೂರು ಕಡೆ ಒಂದು ಆ ಶಾಲೆಯನ್ನು ಆ ಮೂರು ಮೂರು ಕಡೆ ಮೂರು ಕೊಠಡಿಗಳಾಗಿ ಒಂದು ಆ ಶಾಲೆಗಳು ನಿರ್ಮಾಣವಾಗಿದೆ. ಅಂದ್ರೆ ವಿದ್ಯಾರ್ಥಿಗಳಿಗೆ ತೊಂದರೆ ಆಗಿದೆ ಅಂತ ಹೇಳ್ಬೋದು. ಸುಮಾರು ಎಪ್ಪತ್ತೆರಡು ಜನರ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡಿಸುವಂತ ಒಂದು ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಆಗಿದೆ ಅಂತ ಹೇಳ್ಬೋದು ಸುಸ್ಮಿತಾ. ಆ ಒಂದು ಶಾಲೆಯಲ್ಲಿ ಏನು ಮಕ್ಕಳಿಗೆ ಅನಾನುಕೂಲವಾಗ್ತದೆ. ಯಾಕಂದ್ರೆ ಮೂರು ಮೂರು ಕಟ್ಟಡಗಳು ಮೂರು ವಿಭಾಗವಾಗಿ ಅಂದ್ರೆ ಮೂರು ಕಡೆಯಲ್ಲಿ ಅದು ಕಟ್ಟಡ ನೆಲೆಸಿದೆ ಅಂತ ಹೇಳ್ಬೋದು. ಇದರಿಂದ ಮಕ್ಕಳಿಗೆ ಪೂರ್ಣ ಪ್ರಮಾಣದಲ್ಲಿ ತೊಂದರೆ ಆಗ್ತದೆ ತೊಂದರೆ ಆಗ್ತದೆ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ಸರ್ಕಾರಿ ಸರ್ಕಾರಿ ಶಾಲೆಯು ಸಹ ಮುಖ್ಯವಾಗಿ ಅಂದ್ರೆ ನಂಜನ ನಂಜನಗೂಡು ಊರ ನಂಜನಗೂಡು ಊರ ಮಾರ್ಗವಾಗಿ ಮಾರ್ಗವಾಗಿ ಮುಖ್ಯ ರಸ್ತೆಯಲ್ಲಿ ಇದೆ ಅಂತ ಹೇಳ್ಬೋದು. ಆದರೆ ವಿದ್ಯಾರ್ಥಿಗಳಿಗೆ ಅನಾನುಕೂಲವಾಗ್ತಾ ಇದರಿಂದ ಜೊತೆಗೆ ಒಂದು ಅಂದ್ರೆ ಮಧ್ಯಾಹ್ನ ಟೈಮ್ ಅಂದ್ರೆ ಬಿಸಿ ಊಟದ ಸಂದರ್ಭದಲ್ಲಿ ಒಂದು ಕೊಠಡಿಯಿಂದ ಮತ್ತು ಮತ್ತೊಂದು ಕೊಠಡಿಗೆ ಹೋಗ್ಬೋದು. ಜೊತೆಗೆ ಶೌಚಾಲಯದ ವ್ಯವಸ್ಥೆಗೆ ಶೌಚಾಲಯ ವ್ಯವಸ್ಥೆ ಒಂದು ಕೊಠಡಿಯಿಂದ ಮತ್ತೊಂದು ಕೊಠಡಿಗೆ ಹೋಗ ಹೋಗುವಂತ ಸಂದರ್ಭ ನಿರ್ಮಾಣ ಆಗಿದೆ ಅಂತ ಹೇಳ್ಬೋದು. ಈ ಬಗ್ಗೆ ಸಂಬಂಧಪಟ್ಟಂತ ಎಸ್ ಡಿ ಎಂ ಸಿ ಅಧ್ಯಕ್ಷರು ಮತ್ತು ಅಲ್ಲಿನ ಸದಸ್ಯರು ಮತ್ತು ಅಲ್ಲಿನ ಹಿರಿಯ ವಿದ್ಯಾರ್ಥಿಗಳು ಸಹ ಒಂದು ಸಂಬಂಧಪಟ್ಟಂತ ಅಧಿಕಾರಿಗಳಿಗೆ ಒಂದು ಈ ಬಗ್ಗೆ ಒಂದು ಮನವಿ ಮಾಡಿದ್ರು ಸಹ ಯಾವುದೇ ಪ್ರಯೋಜನ ಆಗಿಲ್ಲ ಅಂತ ಹೇಳುದು ಸಂಬಂಧಪಟ್ಟಂತ ಶಿಕ್ಷಣ ಇಲಾಖೆ ಅಧಿಕಾರಿಗಳು ಸಹ ಒಂದು ಮನವಿ ಮಾಡಿದ್ದಾರೆ ಅಂದ್ರೆ ಹೇಳ್ಬೋದು ಸುಸ್ಮಿತಾ.
ಎಸ್, ಬಿ ಒ ಗಮನಕ್ಕೆ ಈ ವಿಷಯ ಹೋಗಿದ್ಯಾ?
ಆ ಖಂಡಿತ ಸುಸ್ಮಿತಾ, ನಂಜನಗೂಡು ತಾಲೂಕು ಕ್ಷೇತ್ರ ಶಿಕ್ಷಣ ಅಧಿಕಾರಿಯಾದಂತ ಮಹೇಶ್ ಅವರು ಸಹ ಒಂದು ಈ ಒಂದು ಗಮನಕ್ಕೆ ಒಂದು ಅಲ್ಲಿನ ಒಂದು ಶಾಲಾ ಆಡಳಿತದ ಎಸ್ ಡಿ ಎಂ ಸಿ ಅಧ್ಯಕ್ಷರು ಸಹ ಮನೆ ಒಂದು ಮನವಿ ಮಾಡಿದ್ದಾರೆ. ಅವರು ಸಹ ಒಂದು ಈ ಈ ಸಂಬಂಧಪಟ್ಟಂತೆ ವಿಚಾರವಾಗಿ ಅವರು ಸಂಪರ್ಕಿಸಿದ ಸಂದರ್ಭದಲ್ಲಿ ಅವರು ಸಂಬಂಧಪಟ್ಟಂತ ಇಲಾಖೆಗೆ ನಾನು ಸರ್ಕಾರಕ್ಕೆ ಒಂದು ಮನವಿ ಮಾಡಿ ಜೊತೆಗೆ ಹೆಚ್ಚಿನ ಕೊಠಡಿ ನಿರ್ಮಾಣಕ್ಕೆ ಒಂದು ಕಾರ್ಯಗತನಾಗುತ್ತೇನೆ ಅಂತ ಒಂದು ಮಾಹಿತಿ ನೀಡಿದ್ದಾರೆ ಅಂತ ಹೇಳ್ಬೋದು ಸುಸ್ಮಿತಾ.
ಎಸ್, ಧನ್ಯವಾದ ಸರ್ ಇಷ್ಟೆಲ್ಲ ಮಾಹಿತಿ ನೀಡಿದ್ದಕ್ಕೆ.
ತಾಲೂಕಿನ ದೇವಿರಮ್ಮ ಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶೀತಲ ವ್ಯವಸ್ಥೆ ತಲುಪಿದೆ. ಎಪ್ಪತ್ತೆರಡು ವಿದ್ಯಾರ್ಥಿಗಳು ಓದುವ ಶಾಲೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳು ಮನೆ ಮಾಡಿದ್ದು, ವಿದ್ಯಾರ್ಥಿಗಳು ಸಮಸ್ಯೆಗಳ ಪರಿಹಾರಕ್ಕಾಗಿ ಆಗ್ರಹಿಸಿದ್ದಾರೆ. ಅಭಿವೃದ್ಧಿ ಕಾಣದ ಈ ಶಾಲೆಯಲ್ಲಿ ಮೂರು ಕಡೆಗಳಲ್ಲಿ ಕೊಠಡಿಗಳಿದ್ದು, ವಿದ್ಯಾರ್ಥಿಗಳು ಕೊಠಡಿ ಬಿಟ್ಟು ಕೊಠಡಿಗಳಿಗೆ ಅಲೆದಾಡುವಂತಾಗಿದೆ. ಇನ್ನು ಶತಮಾನ ಕಂಡಿರುವ ಶಾಲೆಯ ಕೊಠಡಿಗಳಲ್ಲಿ ಹಂಚುಗಳು ಮುರಿದು ಹೋಗಿವೆ, ಶೌಚಾಲಯಗಳು ಗಬ್ಬು ನಾರುತ್ತಿವೆ. ಖಾಸಗಿ ಶಾಲೆಗಳ ಪೈಪೋಟಿಯ ನಡುವೆ ಸರ್ಕಾರಿ ಶಾಲೆಗಳನ್ನು ಉಳಿಸುವಂತೆ ಸರ್ಕಾರ ಗಮನಹರಿಸಬೇಕು ಎಂದು ವಿದ್ಯಾರ್ಥಿಗಳು ಒತ್ತಾಯಿಸಿದ್ದಾರೆ.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹಲೋ, ಹೇಳಿ. ಆಯ್ತಾಯ್ತು, ಹೋಗಿ. ನಾವು ವಿಡಿಯೋ ಮಾಡಿಸ್ತಿರ್ತೀನಿ ಅವ್ನಿಗೆ.
ಆ ದಿನದಲ್ಲೇ ಪ್ರಬಂಧಕ್ಕೆ ಹೇಗೆ ಯಾಕಪ್ಪ ಪ್ರಬಂಧಕ್ಕೆ ಯಾರಪ್ಪ ಡೇಟ್ ಹಾಕೋದು ಪ್ರಬಂಧದ.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹಲೋ, ಹೇಳಿ.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹಲೋ, ಹೇಳಿ.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ.
ಎಸ್ ನಂಜನಗೂಡು ತಾಲೂಕಿನ ದೇವರಮ್ಮ ಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆಯ ಶಿಥಿಲ ವ್ಯವಸ್ಥೆ ತಲುಪಿದೆ. ಎಸ್ ಇದರ ಕುರಿತು ಇನ್ನು ಹೆಚ್ಚಿನ ಮಾಹಿತಿ ನೀಡೋಕೆ ಎಸ್ ಡಿ ಎಂ ಸಿ ಅಧ್ಯಕ್ಷರಾದ ಭುವನೇಶ್ವರಿ ಅವರು ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಭುವನೇಶ್ವರಿ ಅವರು, ನಂಜನಗೂಡು ತಾಲೂಕಿನ ದೇವರಮ್ಮ ಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶಿಥಿಲ ವ್ಯವಸ್ಥೆ ತಲುಪಿದೆ. ಇದಕ್ಕೆ ಯಾವುದೇ ರೀತಿ ಅನುದಾನ ಬಂದಿಲ್ವಾ? ಏನಾಗಿದೆ ಅಲ್ಲಿ?
ಅನುದಾನ ಬಂದಿದೆ ಮೇಡಮ್. ಬಂದಿರೋ ಅನುದಾನದಲ್ಲಿ ಒಂದು ರೂಮ್ ಕಟ್ಸಿದೀವಿ ಮೇಡಮ್. ಬಟ್ ಆ ಒಂದ್ ರೂಮು ಸಾಲ್ತಾ ಇಲ್ಲ ಮೇಡಮ್, ಇರೋ ಮಕ್ಳಿಗೆ ಸಾಲ್ತಾ ಇಲ್ಲ. ಅದರಿಂದ ಇನ್ನೊಂದ್ ಮೂರ್ ರೂಮ್ ಆದ್ರೆ ನಮ್ಗೆ ಸಫಿಶಿಯೆಂಟ್ ಆಗಿ ಸಾಲತ್ತೆ ಮೇಡಮ್. ಅಂದ್ರೆ ಒಂದ್ ಸ್ಕೂಲು ಸ್ಕೂಲ್ ಯಾವ ತರ ಇರ್ಬೇಕು ಅನ್ನೋ ರೂಪುರೇಷೆ ತರ್ಬೇಕು ಅಂತಂದ್ರೆ ಇನ್ನೊಂದ್ ಮೂರ್ ರೂಮ್ ಬೇಕು ಮೇಡಮ್ ನಮ್ಗೆ. ಹಾ, ಬ ಮೂರ್ ಕಡೆ ನಮ್ಗೆ ಮೂರು ಕಡೆ ಕೊಠಡಿ ಇದೆ ಮೇಡಮ್. ಅಂದ್ರೆ ಮಕ್ಳು ಪ್ಲೇ ಗ್ರೌಂಡ್ ಇಲ್ಲ, ರೋಡೇ ಪ್ಲೇ ಗ್ರೌಂಡ್ ಮೇಡಮ್ ಮಕ್ಳಿಗೆ. ಆಮೇಲೆ ಸೇಫ್ಟಿ ಇಲ್ಲ, ರೋಡಲ್ಲಿ ವೆಹಿಕಲ್ಸ್ ಓಡಾಡ್ತಿರುತ್ತೆ, ಮಕ್ಳು ಹಂಗೆ ಓಡಾಡ್ತಿರ್ತಾರೆ. ಈಗ ಪ್ರೈವೇಟ್ ಸ್ಕೂಲ್ ತರ ಇಲ್ದಿದ್ರು ಅಟ್ಲೀಸ್ಟ್ ಸೇಫ್ಟಿ ಪರ್ಪಸ್ ಅಂದ್ರೆ ಮಕ್ಳು ಯಾರು ಕಳಿಸ್ತಾರೆ ಮೇಡಮ್ ಪೇರೆಂಟ್ಸ್? ಇವಾಗ ಸೇಫ್ಟಿ ಫಸ್ಟ್ ಇಂಪಾರ್ಟೆಂಟ್, ಆಮೇಲೆ ಎಜುಕೇಶನ್. ಎಜುಕೇಶನ್ ತುಂಬಾ ಚೆನ್ನಾಗಿದೆ ಅಲ್ಲಿ, ಬಟ್ ಸೇಫ್ಟಿ ಇಲ್ಲದ್ರಿಂದ ಯಾರು ಅಡ್ಮಿಷನ್ ಮಾಡ್ಸಲ್ಲ ಮೇಡಮ್.
ಮ್ಯಾಮ್, ಇದು ಬಿ ಒ ಗಮನಕ್ಕೆ ಹೋಗಿದ್ಯಾ?
ಹೇಳಿದೀವಿ ಮೇಡಮ್, ಅವರು ಅದೇ ಅವ್ರ ಕಡೆ ಬರೋದನ್ನ ಸ್ಯಾಂಕ್ಷನ್ ಮಾಡ್ಸಿದಾರೆ ಮೇಡಮ್. ಕ್ಲಾಸ್ ರೂಮ್ ಒಂದ್ ಕ್ಲಾಸ್ ರೂಮ್ ಸ್ಯಾಂಕ್ಷನ್ ಮಾಡ್ಸಿದಾರೆ, ಕಟ್ಸಿದೀವಿ. ಅದೇ ಇನ್ನೊಂದು ಪಕ್ಕದ್ದು ರಿನೋವೇಷನ್ ಇತ್ತು, ಅದು ರಿನೋವೇಷನ್ ಮಾಡ್ಸಿದೀವಿ ಮೇಡಮ್. ಇನ್ನೊಂದ್ ಮೂರ್ ರೂಮ್ ಆಗ್ಲಿ ಅಂತ ನಮ್ಮ ಆಶಯ ಮೇಡಮ್. ಹಲೋ,
ಮ್ಯಾಮ್, ಎಸ್, ಇವಾಗ ನೋಡ್ತಾ ಇದ್ವಿ ಕನ್ನಡ ಶಾಲೆಗಳು ಆಲ್ರೆಡಿ ಎಲ್ಲ ಕುಸ್ತೋಗಿದೆ, ಯಾವುದೇ ರೀತಿ ಸೌಕರ್ಯಗಳಿಲ್ಲ. ಇದೇ ರೀತಿ ಮುಂದುವರ್ಕೊಂಡು ಹೋದ್ರೆ ಕನ್ನಡ ಶಾಲೆಯ ಪರಿಸ್ಥಿತಿ ಏನಾಗ್ಬೋದು?
ಅದೇ ಅದೇ ಮೇಡಮ್, ನಾನು ಕನ್ನಡ ಶಾಲೆಗಳ ಪರಿಸ್ಥಿತಿ ಏನಾಗ್ಬೋದು ನೋಡಿದ್ರೆ ನೂರು ವರ್ಷದ ಇತಿಹಾಸ ಇದೆ ಮೇಡಮ್. ಆ ಶಾಲೆಯಲ್ಲಿ ಎಷ್ಟು ಮಕ್ಳು ಓದಿ ಏನೇನಾಗಿದ್ದಾರೆ ಅಂತಂದ್ರೆ ಹೇಳಲಿಕ್ಕೆ ಅಸಾಧ್ಯ. ಒಬ್ರು ಲೆಕ್ಚರರ್ಸ್ ಇದಾರೆ, ಡಾಕ್ಟರ್ಸ್ ಇದಾರೆ, ಇಂಜಿನಿಯರ್ಸ್ ಇದಾರೆ, ಎಲ್ಲರೂ ಇದಾರೆ. ಬಟ್ ಆ ಶಾಲೆ ಸ್ಥಿತಿ ಇವತ್ತು ಯಾವ ರೀತಿ ಇದೆ ಅಂದ್ರೆ ಹಂಚುಗಳೆಲ್ಲ ಬಿದೋಗ್ತಾ ಇದೆ ಮೇಡಮ್. ಪಕ್ಕದಲ್ಲೇ ಅರಳಿ ಮರ ಇದೆ, ಅದರಿಂದ ಕೊಂಬೆ ಬಿದ್ರೆ ಹಂಚುಗಳು ಅರ್ಧ ಹಂಚುಗಳು ಬಿದೋಗುತ್ತೆ ಮೇಡಮ್. ಪ್ರತಿ ಸತಿ ನಾವು ಫಾರೆಸ್ಟ್ ಆಫೀಸರ್ಸ್ಗೆ ಅವ್ರಿಗೆ ಇವ್ರಿಗೆ ಅರ್ಜಿ ಕೊಡೋದು, ಅವರು ನೆಗ್ಲೆಕ್ಟ್ ಮಾಡೋದು, ಬೀಳ್ಸಲ್ಲ ಅಥವಾ ಅದನ್ನ ಕೊಂಬೆ ತೆಗಿಯಲ್ಲ. ತುಂಬಾ ಅಂದ್ರೆ ತುಂಬಾ ಕಷ್ಟದ ಸ್ಥಿತಿ. ಆ ಕಷ್ಟದ ಸ್ಥಿತಿಲೂ ಉತ್ತಮವಾದ ಶಿಕ್ಷಣ ಕೊಟ್ಕೊಂಡು ಮಕ್ಕಳಿಗೆ ಶೈಕ್ಷಣಿಕವಾಗಿ ಎಲ್ಲಾ ರೀತಿಲೂ ಒಂದು ಉತ್ತಮವಾದ ಶಿಕ್ಷಣನ ಆ ಸ್ಕೂಲಲ್ಲಿ ಒದಗಿಸ್ತಾ ಇದಾರೆ. ಬಟ್ ನಮ್ದೇನು ಅಂತಂದ್ರೆ ಆ ಅಲ್ಲಿ ನಮ್ಗ್ ಜಾಗ ಇದೆ, ಜಾಗ ಇರೋದಕ್ಕೆ ಗವರ್ನಮೆಂಟ್ ಅವ್ರು ಒಂದ್ ಮೂರು ಕ್ಲಾಸ್ ರೂಮ್ ಅಷ್ಟು ನಾವು ಇದ್ ಮಾಡಿದ್ರೆ, ಕ್ಲಾಸ್ ರೂಮ್ ಅಷ್ಟು ಅನುದಾನ ಕೊಟ್ರೆ ನಮ್ಗೆ ಇನ್ನೂ ಚೆನ್ನಾಗಾಗುತ್ತೆ ಮೇಡಮ್ ಸ್ಕೂಲು. ಒಂದೇ ಕಡೆ ಇರ್ತಾರೆ ಮಕ್ಳು, ರೋಡ್ ಕ್ರಾಸ್ ಮಾಡಂಗಿರಲ್ಲ. ಒಂದ್ ಕಡೆ ಈ ಕಡೆ ಮೇನ್ ರೋಡ್ ಅಲ್ಲಿ ಒಂದು ಕ್ಲಾಸ್ ರೂಮ್ ಇದೆ, ಈ ಕಡೆ ಊರೊಳಗಡೆ ಮೂರ್ ಕ್ಲಾಸ್ ರೂಮ್ ಇದೆ. ಒಂಥರ ವಿಚಿತ್ರವಾಗಿದೆ ಮೇಡಮ್ ಶಾಲೆ.
ಎಸ್, ಧನ್ಯವಾದ ಮೇಡಮ್.
ಆ ಅದನ್ನ ಒಂದು.
ನಾವು ಕೂಡ ಈ ವಿಷಯನ ಬಿ ಒ ತಲುಪಿಸೋಕೆ ಪ್ರಯತ್ನ ಪ್ರಯತ್ನ ಮಾಡ್ತೀವಿ.
ಪ್ರಾಥಮಿಕ ಶಾಲೆ ಶೀತಲ ವ್ಯವಸ್ಥೆ ತಲುಪಿದೆ. ಎಪ್ಪತ್ತೆರಡು ವಿದ್ಯಾರ್ಥಿಗಳು ಓದುವ ಶಾಲೆಯಲ್ಲಿ ಸಿಕ್ಕಾಪಟ್ಟೆ ಸಮಸ್ಯೆಗಳೇ ತುಂಬಿವೆ. ಶೌಚಾಲಯ ಸರಿ ಇಲ್ಲ, ಅಂಚು ಎಲ್ಲ ಮುರಿದೋಗಿದೆ, ಗ್ರೌಂಡ್ ಕರೆಕ್ಟ್ ಆಗಿಲ್ಲ, ಒಂದೇ ಕಡೆ ಕ್ಲಾಸ್ ರೂಮ್ ಇಲ್ಲ. ಒಂದು ಕ್ಲಾಸ್ ರೂಮ್ ಇಂದ ಇನ್ನೊಂದು ಕ್ಲಾಸ್ ರೂಮ್ಗೆ ಹೋಗ್ಬೇಕು ಅಂದ್ರೆ ಒಂದು ಬಿಲ್ಡಿಂಗ್ ಇಂದ ಇನ್ನೊಂದು ಬಿಲ್ಡಿಂಗ್ ಗೆ ಹೋಗ್ಬೇಕು. ಅವ್ರ ಬಿಲ್ಡಿಂಗ್ ತರಾನು ಇಲ್ಲ, ಒಂದು ಚಿಕ್ಕ ಚಿಕ್ಕ ಮನೆ ತರ ಇದೆ. ಯಾವುದೇ ರೀತಿ ಸ್ಪೆಸ್ ಯಾವುದೇ ರೀತಿ ಸೌಲಭ್ಯಗಳಿಲ್ಲ, ಗ್ರೌಂಡ್ ಇಲ್ಲ. ಮಕ್ಳು ಯಾವ ರೀತಿ ಓದ್ಬೇಕು? ಯಾವ್ದಾದ್ರು ಅನಾಹುತ ಆದ್ರೆ ಯಾರು ಹೊಣೆ ಆಗ್ತಾರೆ? ಬಿ ಒ ಅನುದಾನ ಕೊಟ್ಟಿದ್ದಾರೆ, ಆದ್ರೆ ಒಂದು ಶಾಲಾ ನಿರ್ಮಾಣ ಯಾವ ರೀತಿ ಇರ್ಬೇಕು? ಪ್ರೈವೇಟ್ ಶಾಲೆಗಳೇ ಬೇರೆ ಬೇರೆ ರೀತಿ ನಿರ್ಮಾಣ ಆಗಿದೆ, ಆದ್ರೆ ನಮ್ ಸರ್ಕಾರಿ ಶಾಲೆಗಳು ಅಭಿವೃದ್ಧಿ ಹೊಂದ್ಬೇಕು. ಇದ್ರ ಕಡೆ ಬಿ ಒ ಗಮನ ಹರಿಸ್ಬೇಕು ಅಂತ ಮನವಿ ಮಾಡ್ತೀವಿ.
ಈಗ ಹಲೋ ಹೇಳಿ. ಆಯ್ತಾಯ್ತು, ಹೋಗಿ. ನಾನು ವಿಡಿಯೋ ಮಾಡಿಸ್ತಿರ್ತೀನಿ ಅವನಿಗೆ.
ನಾಲ್ಕು ದಿನದಲ್ಲೇ ಆಗ್ತದೆ. ಪ್ರಬಂಧಕ್ಕೆ ಹೇಗೆ ಯಾಕಪ್ಪ ಪ್ರಬಂಧಕ್ಕೆ ಯಾರಪ್ಪ ಡೇಟ್ ಹಾಕೋದು ಪ್ರಬಂಧದ.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹಲೋ ಹೇಳಿ.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ ಹಲೋ ಹೇಳಿ.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ಈಗ.
ಎಸ್, ನೋಡ್ತಾ ಇದೀವಿ ನಂಜನಗೂಡು ತಾಲೂಕಿನ ದೇವಿರಮ್ಮ ಹಳ್ಳಿ ಗ್ರಾಮದಲ್ಲಿರುವ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲೆ ಶೀತಲ ವ್ಯವಸ್ಥೆ ತಲುಪಿದೆ. ಇನ್ನು ಇದರ ಕುರಿತು ಹೆಚ್ಚಿನದಾಗಿ ಮಾಹಿತಿ ನೀಡೋಕೆ ಬಿ ಒ ಮಹೇಶ್ ಅವರು ನಮ್ಮ ನೇರ ಸಂಪರ್ಕದಲ್ಲಿದ್ದಾರೆ. ಎಸ್ ಸರ್, ಸರ್ಕಾರಿ ಶಾಲೆ ಉಳಿಯೋದೇ ಕಮ್ಮಿ, ಆದ್ರೆ ಶತಮಾನ ಕಂಡಿರೋ ಶಾಲೆ ಈ ಪರಿಸ್ಥಿತಿ ಒಳಗಾಗಿದೆ. ಇದ್ರ ಕುರಿತು ನಿಮ್ಮ ಅಭಿಪ್ರಾಯ ಏನು?
ಮೇಡಮ್, ಈಗ ಅಲ್ಲಿ ಜಾಗದ ಕೊರತೆಯಿಂದ ಮೂರ್ ಕಡೆ ರೂಮ್ಸ್ ಇದೆ. ಅದನ್ನ ಒಂದ್ ಕಡೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ. ಈಗ ಸರ್ಕಾರದ ಗಮನಕ್ಕೆ, ಇಲಾಖೆ ಗಮನಕ್ಕೆ ತಂದು ಅದನ್ನ ಒಂದ್ ಕಡೆ ಬಿಲ್ಡಿಂಗ್ ಮಾಡ್ಲಿಕ್ಕೆ ನಾವು ಕ್ರಮ ವಹಿಸ್ತೀವಿ ಅಂತ ನಾನು ಹೇಳಿಕೆ ಕೊಟ್ಟಿದ್ದೀನಿ. ಅದ್ರ ಪ್ರಕಾರ ನಾವು ಮುಂದುವರಿತೇವೆ ನೆಕ್ಸ್ಟ್.
ಸರ್, ಅಲ್ಲಿ ನೋಡ್ತಾ ಇದೀವಿ ಒಂದು ಶೌಚಾಲಯದ ವ್ಯವಸ್ಥೆನೂ ಇಲ್ಲ, ಛಾವಣಿ ಸರಿ ಇಲ್ಲ, ಅಲ್ಲಿ ಏನಾದ್ರೂ ಅನಾಹುತ ಆದ್ರೆ ಮಕ್ಕಳು.
ಇಲ್ಲ ಮ್ಯಾಮ್, ಇಲ್ಲ, ಶೌಚಾಲಯ ಇದೆ, ಶೌಚಾಲಯ ಸಮಸ್ಯೆ ಇಲ್ಲ ಅಲ್ಲಿ, ಶೌಚಾಲಯ ಇದೆ. ಬಟ್ ಏನಾಗಿದೆ, ಜಾಗದ ಕೊರತೆಯಿಂದ ಒಂದೇ ಕಡೆ ಇಲ್ಲ ರೂಮ್ ಕೊಠಡಿಗಳು, ಮೂರ್ ಕಡೆ ಕೊಠಡಿ ಇದೆ. ಅದನ್ನ ಒಂದ್ ಕಡೆ ಮಾಡ್ಲಿಕ್ಕೆ ನಾವು ಪ್ರಯತ್ನ ಮಾಡ್ತೀವಿ.
ಎಸ್, ಧನ್ಯವಾದ ಸರ್ ಇಷ್ಟೆಲ್ಲ ಮಾಹಿತಿ ನೀಡಿದ್ರಿ. ಎಸ್, ಬಿ ಒ ಮಹೇಶ್ ಅವರು ಹೇಳ್ತಾ ಇದಾರೆ, ನಾವು ಇದ್ರ ಕಡೆ ಗಮನ ಹರಿಸ್ತೀವಿ, ನಾವು ಅದನ್ನೆಲ್ಲ ಸರಿ ಮಾಡ್ತೀವಿ ಅಂತ. ಇದ್ರ ಕುರಿತು ಮುಂದೆ ಏನ್ ಮಾಡ್ತಾರೆ ಅಂತ ಕಾದ್ ನೋಡ್ಬೇಕು.
ಹೊರಗಡೆ ಮಲ್ಕತಾನೆ.
ಸರ್, ನಾವು ಸ್ಕೂಲು ಬಂದು ಸ್ಕೂಲ್ ಓಪನ್ ಆಗಿ ನೂರು ವರ್ಷ ಆಗಿದೆ ಸರ್. ಆದರೆ ಮೂಲಭೂತ ಸೌಕರ್ಯಗಳು ತುಂಬ ಅಂದರೆ ತುಂಬಾನೇ ಕಡಿಮೆ ಇದೆ ಸರ್. ಮಕ್ಕಳಿಗೆ ಮೇಯ್ನಾಗಿ ಇಲ್ಲಿ ಗ್ರೌಂಡ್ ಇಲ್ಲ ಸರ್. ಆಮೇಲೆ ಮೂರು ಕಡೆ ಕ್ಲಾಸ್ ರೂಮ್ ಇದೆ ಸರ್. ಅದನ್ನ ಒಂದ್ ಕಡೆ ಮಾಡಬೇಕು ಅಂತ ಜಾಗ ಸಿಕ್ಕಿದೆ ಸರ್. ಜಾಗಕ್ಕೀಗ ಕ್ಲಾಸ್ ರೂಮ್ಸ್ ಬೇಕು. ಆಮೇಲೆ ಕ್ಲಾಸ್ ಸರ್ ಹ್ಮ್ ಕ್ಲಾಸ್ ರೂಮ್ಗಳ ಅವಶ್ಯಕತೆ ಇದೆ ಸರ್. ಅದಕ್ಕೋಸ್ಕರ ನಾವು ಎಲ್ಲರ ಹತ್ರನೂ ಒಂದ್ ಸ್ವಲ್ಪ ಫಂಡ್ಸ್ ಕಲೆಕ್ಟ್ ಮಾಡಿ, ಜೊತೆಗೆ ದರ್ಶನ್ ಸರ್, ಸುನಿಲ್ ಬೋಸ್ ಸರ್ ಹತ್ರನೂ ಮೀಟ್ ಮಾಡಿ ಒಂದು ಸ್ಕೂಲ್ ಕಟ್ಟಬೇಕು ಅಂತ ಪಣ ತೊಟ್ಟಿದೀವಿ ಸರ್. ಇನ್ನೊಂದು ಮೂರ್ ನಾಲ್ಕು ತಿಂಗಳಲ್ಲಿ ಎಲ್ಲರ ಹತ್ರ ಫಂಡ್ಸ್ ಕಲೆಕ್ಟ್ ಮಾಡಿ ಶುರು ಮಾಡ್ತೀವಿ ಸರ್. ನಾವು ತಿಳಿಸಿದೀವಿ ಸರ್. ಏನು ಗೊತ್ತಾ ಸರ್, ನಮ್ಮ ಪ್ರಿನ್ಸಿಪಲ್ ಏನು ಅಂದ್ರೆ ನಾ ನಾವು ಸಮಾಜಕ್ಕೆ ಏನ್ ಮಾಡ್ತೀವಿ ಅನ್ನೋದು ಇಂಪಾರ್ಟೆಂಟು ಸರ್. ಸಮಾಜ ನಮ್ಗೆ ಏನ್ ಮಾಡಿದೆ ಅನ್ನೋದು ಇಂಪಾರ್ಟೆಂಟ್ ಅಲ್ಲ, ನಾವು ಸಮಾಜಕ್ಕೆ ಏನ್ ಮಾಡಿದೀವಿ ಅಂತ ಇಂಪಾರ್ಟೆಂಟು. ಒಂದ್ ಸ್ಕೂಲ್ ಅಲ್ವಲ್ಲ ಸರ್, ಇದೇ ತರ ಬೇಕಾದಷ್ಟು ಸ್ಕೂಲ್ಗಳಿವೆ ಮೂಲಭೂತ ಸೌಕರ್ಯಗಳಿಲ್ಲದೆ. ಅವರು ಮಾಡ್ತಾರೆ, ಜೊತೆಗೆ ನಾವು ಮಾಡ್ಬೇಕು, ಇಬ್ರು ಮಾಡ್ಬೇಕು ಅನ್ನೋದು ನಮ್ಮ ಪಾಲಿಸಿ ಸರ್, ಅಷ್ಟೇನೆ. ಇದೇ ಸ್ಕೂಲ್ ಜಾಗ ಕೊಟ್ಟಿದ್ದಾರೆ ಸರ್ ಗೌರ್ಮೆಂಟ್ ಅವರು, ಒಂದ್ ಕ್ಲಾಸ್ ರೂಮ್ ಕಟ್ಸ್ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಇನ್ನೊಂದ್ ಎರಡು ಕ್ಲಾಸ್ ರೂಮ್ ಆದ್ರೆ ತುಂಬಾ ಚೆನ್ನಾಗಾಗುತ್ತೆ ಸರ್ ಮಕ್ಳಿಗೆ. ಆಮೇಲೆ ಗ್ರೌಂಡ್ ಇದೆ ಅಲ್ಲಿ, ಒಂದ್ ಸ್ವಲ್ಪ ಕ್ರೀಡಾ ಸಾಮಗ್ರಿಗಳೆಲ್ಲ ಸಿಕ್ಕಿದ್ರೆ, ಅಂದ್ರೆ ನೂರು ವರ್ಷ ಇತಿಹಾಸ ಇರೋ ಸ್ಕೂಲ್ನ ಉಳಿಸ್ಕೋಬಹುದು, ಕನ್ನಡ ಸ್ಕೂಲ್ನ ಉಳಿಸ್ಕೋಬಹುದು ಅನ್ನೋದು ಒಂದು ನಮ್ಮ ಪ್ರಯತ್ನ ಸರ್, ಚಿಕ್ಕ ಪ್ರಯತ್ನ. ನೋಡೋಣ ಸರ್. ಹ್ಮ್ ಹ್ಮ್.
ಮನೋಜ್ ಅಂತ, ಇದೇ ದೇವರನಹಳ್ಳಿಲಿ ಓದ್ತಾ ಇರೋದು ನಾನು. ಈ ಸ್ಕೂಲಲ್ಲಿ ಓದಿದ್ದು. ಈ ಹಳೆ ಸ್ಕೂಲು ಏನಾಗಿದೆ ಅಂದರೆ ತುಂಬ ಪ್ರಾಬ್ಲಮ್ ಆಗ್ತಾಯಿದೆ ಮಕ್ಕಳಿಗೆಲ್ಲ. ಆ ಕಡೆ ಒಂದು, ಈ ಕಡೆ ಒಂದು, ಬೇರೆ ಬೇರೆ ಕಡೆ ಎಲ್ಲ ಇದೆ ಸ್ಕೂಲು. ಈ ಸ್ಕೂಲೆಲ್ಲ ಒಂದೇ ಜಾಗದಲ್ಲಿ ಇರೋಂಗೆ ಸರ್ಕಾರ ಎಲ್ಲವೇ ಮಾಡಬೇಕು. ಸ್ಕೂಲ್ನ ಒಂದು ಕಡೆ ಇರೋಂಗೆ. ಅದನ್ನ ಯಾರು ಸರ್ಕಾರ ನೋಡ್ತಾ ಇಲ್ಲ. ಈ ಕಡೆ ಬಂದು ಗೌರ್ಮೆಂಟ್ ಸ್ಕೂಲ್ನ ಬೆಳೆಸ್ಬೇಕು ಅಂತ ಹೇಳ್ತಾರೆ, ಆದರೂ ಬೆಳೆಸ್ತಾ ಇಲ್ಲ. ನಮ್ಮ ಸರ್ಕಾರ ಏನು ಮಾಡ್ತಿದೆಯೋ ಗೊತ್ತಿಲ್ಲ. ಸ್ವಲ್ಪ ಈ ಸರ್ಕಾರ ಇದ್ರ ಕಡೆ ಎಲ್ಲ ಗಮನ ಹರಿಸ್ಬೇಕು ಒಂದು ಸ್ವಲ್ಪ.
ಮೂರು ಕಡೆ ಇರೋದ್ರಿಂದ ಸ್ಕೂಲು ಮಕ್ಕಳಿಗೆ ತುಂಬ ತೊಂದರೆ ಆಗ್ತಾಯಿದೆ. ಆ ಕಡೆಯಿಂದ ಈ ಕಡೆಗೆ ಬರಬೇಕು ಓದಬೇಕು ಅಂದರೆ ಈ ಕಡೆಯಿಂದ ಪುನಃ ಆ ಕಡೆಗೆ ಹೋಗ್ಬೇಕು. ಟೀಚರ್ಸು ಅಷ್ಟೇ, ಆ ಕಡೆಯಿಂದ ಆ ಸ್ಕೂಲ್ಗೆ ಹೋಗ್ಬೇಕು, ಆ ಸ್ಕೂಲಿಂದ ಈ ಸ್ಕೂಲಿಗೆ ಬರಬೇಕು. ಟೀಚರ್ದು ಪ್ರಾಬ್ಲಮ್ ಇದೆ ಈ ಸ್ಕೂಲಲ್ಲಿ. ಮತ್ತು ಮೂರು ಕಡೆ ಇರೋದ್ರಿಂದ ಸ್ಕೂಲು ತುಂಬ ಪ್ರಾಬ್ಲಮ್ ಆಗ್ತಾಯಿದೆ. ಯಾಕಂದರೆ ಇವಾಗ ಅಲ್ಲಿ ಕಟ್ಟಿದ್ದಾರೆ ಸ್ಕೂಲು, ಎರಡು ಸ್ಕೂಲ್ ಆಗಿದೆ, ಪುನಃ ಅಲ್ಲೇ ಜಾಗ ಇದೆ, ಅಲ್ಲೇ ಸ್ಕೂಲ್ ಕಟ್ಟಿದ್ರೆ ಆಗುತ್ತೆ. ಸರ್ಕಾರ ಇದ್ರ ಬಗ್ಗೆ ಗಮನ ಹರಿಸ್ಬೇಕು ಸರ್.
ಹೊರಗಡೆ ಮಲ್ಕತಾನೆ. ಅವರ ಅಪ್ಪ ಏನ್ ಮಾಡ್ತಾರೆ, ನಾಲ್ಕು ಗಂಟೆ ರಾತ್ರಿಗೆ ಎಲ್ಗೋ ಹೋಗ್ಬೇಕು.
ನಾವು ಡಾಕ್ಟರ್ ಆಗಬೇಕು ಅಥವಾ ಇಂಜಿನಿಯರ್ ಆಗಬೇಕು ಅಂತಂದ್ರೆ ಯಾವ ಅಕಾಡೆಮಿಗೆ ಹೋಗ್ಬೇಕು, ಯಾವ ರೀತಿಯಾಗಿ ನಾವು ತರಬೇತಿಯನ್ನ ಪಡ್ಕೊಳ್ಬೇಕು ಅನ್ನೋಂಥದ್ರ ಮಾಹಿತಿಯನ್ನ ನಿಮಗೆ ನೀಡ್ತಾ ಇದ್ದೀವಿ.
ನಮ್ಮ ಸಂಸ್ಥೆ ಎಕ್ಸೆಲ್ ಅಕಾಡೆಮಿಕ್ಸ್. ಎಕ್ಸೆಲ್ ಅಕಾಡೆಮಿಕ್ ಸಂಸ್ಥೆ ಹದಿನೈದು ವರ್ಷದಿಂದ ನೀಟ್ ಮತ್ತು C E T J W coaching ಕೊಡ್ತಾ ಬರ್ತಾ ಇದೀವಿ. ನಂಬರ್ ಒನ್ ಫ್ಯಾಕಲ್ಟೀಸಿಂದ ನಾವು ಟೀಚ್ ಮಾಡಿಸ್ತೀವಿ. ಅಂದರೆ ಇಂಡಿಯಾದ ನಂಬರ್ ಒನ್ ಫ್ಯಾಕಲ್ಟೀಸು. ನಾವು ನೀಟ್ ಸಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ ಮತ್ತು ಸಿ ಇ ಟಿ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ.
ಹ್ಮ್. ಹ್ಮ್.
ಕ್ರ್ಯಾಶ್ ಕೋರ್ಸ್ನ second P U C science ಯಾರು ಓದ್ತಾ ಇದ್ದಾರೆ ಅಂಥ ಮಕ್ಕಳಿಗೆ ನಾವು ಕೊಡ್ತೀವಿ.
ಹ್ಮ್. ಹ್ಮ್.
Second P U C complete ಆಗಿರೋ ಮಕ್ಕಳಿಗೂ ಕೂಡ ನಾವು ಈ ಕ್ರ್ಯಾಶ್ ಕೋರ್ಸ್ನ ಕೊಡ್ತೀವಿ. ಪ್ರತಿದಿನವೂ ಕೂಡ ನಾವು ಡೈಲಿ ಟೆಸ್ಟ್ ಕಂಡಕ್ಟ್ ಮಾಡ್ತೀವಿ.
ಓಕೆ.
ಅದು ಇವತ್ತೇನು ಪಾಠ ಆಗಿದೆಯೋ ನಾಳೆ ಡೈಲಿ ಟೆಸ್ಟ್ ಕೊಡ್ತೀವಿ. ನಮ್ಮ ಎಕ್ಸೆಲ್ ಅಕಾಡೆಮಿಲಿ ಒಂದು ವಿಶೇಷತೆ ಏನಂದರೆ, ಒಂದೇ ಕಡೆ ಹಾಸ್ಟೆಲ್, ಒಂದೇ ಕಡೆ ಕೋಚಿಂಗ್. ಮಕ್ಕಳು ಒಂದು ಸತಿ ಕ್ಯಾಂಪಸ್ಗೆ ಎಂಟ್ರಿ ಆದರೆ ಅವ್ರ ಕೋರ್ಸ್ ಮುಗಿಸ್ಕೊಂಡೇ ಆಚೆ ಹೋಗಬೇಕು, ಆ ಥರ ವ್ಯವಸ್ಥೆ ಮಾಡಿರ್ತೀವಿ. ತೆಲಂಗಾಣ, ಆಂಧ್ರ, ಡೆಲ್ಲಿ ಆ ಕಡೆಯಿಂದ ಕರೆಸಿ ನಾವು ಫ್ಯಾಕಲ್ಟೀಸ್ನ ನಂಬರ್ ಒನ್ ಫ್ಯಾಕಲ್ಟೀಸ್ನ ಟೀಚ್ ಮಾಡಿಸ್ತೀವಿ. ಎಕ್ಸಾಮ್ಗೆ ಹೋಗೋಕ್ಕಿಂತ ಮುಂಚೆ ಮಾದರಿ ಎಕ್ಸಾಮ್ನ ಒಂದು ಹತ್ತರಿಂದ ಇಪ್ಪತ್ತು ಎಕ್ಸಾಮ್ ಕೊಡ್ತೀವಿ ನಾವು.